ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಎಲ್ಲ ರೀತಿಯ ಹೋಮ್ವರ್ಕ್ಗಳ ವಿಡಿಯೋಗಳನ್ನು, ಸುಮೇರು, ಸುವೇಗ, ರೇನ್ಬೋ ಎಲ್ಲ ವಿಡಿಯೋಗಳನ್ನು ಹಾಕ್ತೀವಿ. ಅದಕ್ಕೋಸ್ಕರ ನೀವೇನು ಮಾಡ್ಕೊಳ್ಳಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ, ಆಯಿತಾ? ಸೊ ನಾವಿವತ್ತು ನೋಡ್ತಾ ಇದ್ದೀವಿ ಐದನೇ ತರಗತಿಯ ಸುವೇಗ ಒಂಬತ್ತನೇ ಪಾಠ ಯಾವುದಿದೆ, ಉದ್ದ. ಅಂದರೆ ಸುವೇಗದಲ್ಲಿ ಒಂಬತ್ತನೇ ಅಧ್ಯಾಯ. ಹಾಗಾದರೆ ನೋಡೋಣ. ಒಂದು ಏನಿದೆ, ಖಾಲಿ ಬಿಟ್ಟ ಸ್ಥಳಗಳನ್ನು ಸರಿಯಾದ ಉತ್ತರಗಳಿಂದ ಭರ್ತಿ ಮಾಡುವಂತ ಇದೆ. ಒಂದು, ಉದ್ದವನ್ನು ನಿಖರವಾಗಿ ಅಳೆಯಲು ಇರುವ ಆದರ್ಶಮಾನ ಮೀಟರ್. ಎರಡು, ಬೆಂಗಳೂರು ಮತ್ತು ಮೈಸೂರು ನಡುವಿನ ದೂರ ಅಳೆಯಲು ಕಿಲೋಮೀಟರ್ ಮಾನ ಬಳಸುತ್ತೇವೆ. ಮೂರು, ಗಣಿತ ಪಠ್ಯ ಪುಸ್ತಕದ ಉದ್ದವನ್ನು ಅಳೆಯಲು ಇರುವ ಔಪಚಾರಿಕ ಮಾನ ಸೆಂಟಿಮೀಟರ್. ನಾಲ್ಕು, ಉದ್ದ ಅಳೆಯಲು ಇರುವ ಅನೌಪಚಾರಿಕ ಮಾನಗಳು ಮೊಳ, ಗೇಣು, ಹೆಜ್ಜೆ. ಆಯ್ತಾ? ಸೊ ಅದೇ ರೀತಿ ಎರಡು ಏನಿದೆ, ಪಟ್ಟಿಯಲ್ಲಿರುವ ಅಳತೆಗಳಿಗೆ ಸರಿ ಹೊಂದುವ ಬಿ ಪಟ್ಟಿಯಲ್ಲಿ ಪಟ್ಟಿಯ ಅಳತೆಗಳನ್ನು ಹೊಂದಿಸಿ ಬರೆಯಿರಿ ಅಂತ ಇದೆ. ಮೊದಲನೇದು ಒಂದು ಸೆಂಟಿಮೀಟರ್ ಅಂದ್ರೆ ಹತ್ತು ಮಿಲಿಮೀಟರ್. ಯಾವುದು ಬರುತ್ತೆ? ಹತ್ತು ಮಿಲಿಮೀಟರ್. ಬಿ ಇದೆ ನೋಡಿ, ಬಿ ಉತ್ತರ ಆಯ್ತಲ್ವಾ? ಸೊ ಅದೇ ರೀತಿ ಒಂದು ಕಿಲೋಮೀಟರ್ ಅಂದ್ರೆ ಒಂದು ಸಾವಿರ ಮೀಟರ್, ಸಿ. ಅದಾದ್ಮೇಲೆ ಒಂದು ಮೀಟರ್ ಅಂದ್ರೆ ಎಷ್ಟು? ನೂರು ಸೆಂಟಿಮೀಟರ್, ಎ. ಒಂಬತ್ತು ಸೆಂಟಿಮೀಟರ್ ಅಂದ್ರೆ ಎಷ್ಟು? ತೊಂಬತ್ತು ಮಿಲಿಮೀಟರ್, ಯಾವುದು? ಇ ಇದೆ ನೋಡಿ. ಅದೇ ರೀತಿ ಒಂಬತ್ತು ಮೀಟರ್ ಅಂದ್ರೆ ಒಂಬತ್ನೂರು ಸೆಂಟಿಮೀಟರ್, ಎಲ್ಲಿದೆ ಅದು? ಎಫ್ ಇದೆ, ಒಂಬತ್ನೂರು ಸೆಂಟಿಮೀಟರ್. ಒಂಬತ್ತು ಕಿಲೋಮೀಟರ್ ಅಂದ್ರೆ ಒಂಬತ್ತು ಸಾವಿರ ಮೀಟರ್, ಡಿ. ಉತ್ತರ ಡಿ ಇದೆ, ಆಯ್ತಲ್ವಾ? ಸೊ ಇದನ್ನ ಬರ್ಕೊಳ್ಳಿ, ಹೊಂದಿಸಿ ಬರೆಯಿರಿ. ಅದಾದ್ಮೇಲೆ ಮೂರು ಏನಿದೆ, ಮಾದರಿಯಂತೆ ಈ ಕೆಳಕಂಡ ಸೆಂಟಿಮೀಟರ್ ಅಳತೆಗಳನ್ನು ಮಿಲಿಮೀಟರ್ಗಳಿಗೆ ಅಳತೆಗಳಿಗೆ ಪರಿವರ್ತಿಸಿ ಅಂತ ಇದೆ. ಮಾದರಿ ಏನು ಕೊಟ್ಟಿದ್ದಾರೆ, ನಲವತ್ತು ಸೆಂಟಿಮೀಟರ್, ಇದನ್ನ ಮಿಲಿಮೀಟರ್ ಕನ್ವರ್ಟ್ ಮಾಡಬೇಕು. ನಲವತ್ತು ಗುಣಿಲೆ ಹತ್ತು ಮಿಲಿಮೀಟರ್ ಅಂದ್ರೆ ಅದು ಮಿಲಿಮೀಟರ್ನಲ್ಲಿ ಆಗುತ್ತೆ. ಎಷ್ಟಾಗುತ್ತೆ? ನಾಲ್ಕುನೂರು ಮಿಲಿಮೀಟರ್. ಅದೇ ರೀತಿ ಅರವತ್ತೈದು, ಆರ್ನೂರ ಆರ್ನೂರ ಐವತ್ತು ಮಿಲಿಮೀಟರ್, ಎಂಟುನೂರು ಮಿಲಿಮೀಟರ್, ಏಳ್ನೂರು ಮಿಲಿಮೀಟರ್, ಒಂಬತ್ನೂರು ಮಿಲಿಮೀಟರ್, ಒಂದು ಸಾವಿರ ಮಿಲಿಮೀಟರ್, ಮತ್ತೆ ಮುನ್ನೂರು ಮಿಲಿಮೀಟರ್, ಎರಡುನೂರ ಐವತ್ತು ಮಿಲಿಮೀಟರ್, ಮತ್ತೆ ಎಂಟುನೂರ ಐವತ್ತು ಮಿಲಿಮೀಟರ್ ಐತಲ್ವಾ?
ಎರಡು ಏನಿದೆ? ಈ ಕೆಳಕಂಡ ಮೀಟರ್ ಅಳತೆಗಳನ್ನು ಸೆಂಟಿಮೀಟರ್ಗಳಿಗೆ ಅಳತೆಗಳಿಗೆ ಪರಿವರ್ತಿಸಿ ಅಂತ ಇದೆ. ಆರು ಮೀಟರ್ ಆರು ಗುಣಿಲೆ ನೂರು ಸೆಂಟಿಮೀಟರ್ ಆಗುತ್ತೆ, ಅಂದ್ರೆ ಆರ್ನೂರು ಸೆಂಟಿಮೀಟರ್ ಐತಲ್ವಾ? ಎಂಟುನೂರು ಸೆಂಟಿಮೀಟರ್, ಏಳ್ನೂರು ಸೆಂಟಿಮೀಟರ್, ಸಾವಿರದ ನಾಲ್ಕುನೂರು, ಸಾವಿರದ ಐದುನೂರು, ಸಾವಿರ, ಇದ್ಯಾವುದು? ಸೆಂಟಿಮೀಟರ್, ಸೆಂಟಿಮೀಟರ್, ಸೆಂಟಿಮೀಟರ್ ಐತಲ್ವಾ? ಸೊ ಅದೇ ರೀತಿ ನಾನು ಇಲ್ಲಿ ಮುಂದೆ ಕೂಡ ಮಾಡಿದ್ದೇನೆ, ನೀವು ಅದೇ ರೀತಿ ಬರ್ಕೊಳ್ಳಿ ಆಯ್ತಾ. ಎರಡು ಸಾವಿರದ ಐದುನೂರು ಸೆಂಟಿ, ಇದು ಸೆಂಟಿಮೀಟರ್, ನಾಲ್ಕು ಸಾವಿರದ ಐದುನೂರು ಸೆಂಟಿಮೀಟರ್, ಒಂದು ಸಾವಿರದ ಎರಡುನೂರು ಸೆಂಟಿಮೀಟರ್, ಸಾವಿರದ ಎಂಟುನೂರು ಸೆಂಟಿಮೀಟರ್, ಎರಡು ಸಾವಿರದ ನಾಲ್ಕುನೂರು ಸೆಂಟಿಮೀಟರ್, ಮೂರು ಸಾವಿರದ ಆರುನೂರು ಸೆಂಟಿಮೀಟರ್. ಹದಿನೇಳು ಮೀಟರ್ ಅಂದರೆ ಒಂದು ಸಾವಿರದ ಏಳ್ನೂರು ಸೆಂಟಿಮೀಟರ್, ಒನ್ ಒಂದು ಸಾವಿರದ ಒಂಬತ್ನೂರು ಸೆಂಟಿಮೀಟರ್, ಐದು ಸಾವಿರದ ಐದುನೂರು ಸೆಂಟಿಮೀಟರ್. ಇನ್ನು ಮೂರನೇದು ಏನಿದೆ? ಈ ಕೆಳಕಂಡ ಕಿಲೋಮೀಟರ್ ಅಳತೆಗಳನ್ನು ಮೀಟರ್ ಅಳತೆಗಳಿಗೆ ಪರಿವರ್ತಿಸುವಂತ ಇದೆ. ಎಂಟು ಕಿಲೋಮೀಟರ್ ಎಂಟು ಸಾವಿರ ಮೀಟರ್, ಇಪ್ಪತ್ತೈದು ಕಿಲೋಮೀಟರ್ ಅಂದ್ರೆ ಇಪ್ಪತ್ತೈದು ಸಾವಿರ, ಎಪ್ಪತ್ತು ಸಾವಿರ, ಅದಾದ್ಮೇಲೆ ಐವತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ನಾಲ್ಕು ಸಾವಿರ ಮೀಟರ್ ಆಯ್ತಾ. ಸೊ ಅದೇ ರೀತಿ ಮತ್ತೆ ಕೆಳಗಡೆ ಕೊಟ್ಟಿದ್ದಾರೆ ಆಯ್ತಾ. ಹತ್ತು ಕಿಲೋಮೀಟರ್ ಅಂದ್ರೆ ಹತ್ತು ಸಾವಿರ ಮೀಟರ್, ಮೂವತ್ತೆರಡು ಸಾವಿರ, ಒಂದು ಲಕ್ಷದ ಐದು ಸಾವಿರ ಮೀಟರ್, ಯಾಕಂದ್ರೆ ಇದು ನೂರ ಐದು ಕಿಲೋಮೀಟರ್ ಇದೆ. ಅದೇ ರೀತಿ ಎಂಬತ್ತೈದು ಇದ್ದದ್ದು ಎಂಬತ್ತೈದು ಸಾವಿರ ಕಿಲೋಮೀಟರ್. ನಾಲ್ಕು ಏನಿದೆ? ಈ ಕೆಳಕಂಡ ಮಿಲಿಮೀಟರ್ ಅಳತೆಗಳನ್ನು ಸೆಂಟಿಮೀಟರ್ ಅಳತೆಗಳಿಗೆ ಪರಿವರ್ತಿಸುವಂತ ಇದೆ. ಎಪ್ಪತ್ತು ಮಿಲಿಮೀಟರ್ ಅಂದ್ರೆ ಎಷ್ಟು? ಏಳು ಸೆಂಟಿಮೀಟರ್. ಎಂಬತ್ತೈದು ಅಂದ್ರೆ ಎಂಟು ಪಾಯಿಂಟ್ ಐದು ಸೆಂಟಿಮೀಟರ್, ಹನ್ನೆರಡು ಪಾಯಿಂಟ್ ಐದು ಸೆಂಟಿಮೀಟರ್, ಹದಿನೈದು ಪಾಯಿಂಟ್ ಐದು ಸೆಂಟಿಮೀಟರ್, ಹದಿನಾಲ್ಕು ಸೆಂಟಿಮೀಟರ್, ಇಪ್ಪತ್ತು ಸೆಂಟಿಮೀಟರ್. ಐದು, ಈ ಕೆಳಕಂಡ ಮೀಟರ್ ಅಳತೆಗಳನ್ನು ಕಿಲೋಮೀಟರ್ ಅಳತೆಗಳಿಗೆ ಪರಿವರ್ತಿಸುವಂತ ಇದೆ. ನೂರ ಐವತ್ತು ಮೀಟರ್ ಅಂದ್ರೆ ಸೊನ್ನೆ ಪಾಯಿಂಟ್ ಒಂದು ಐದು ಸೊನ್ನೆ ಕಿಲೋಮೀಟರ್, ಎಂಟು ಪಾಯಿಂಟ್ ಐದು ಕಿಲೋಮೀಟರ್, ಒಂದು ಪಾಯಿಂಟ್ ಎರಡು ಐದು ಕಿಲೋಮೀಟರ್ ಆಯ್ತಾ. ಸೊ ಅದೇ ರೀತಿ ಇಲ್ಲಿ ಒಂದು ಪಾಯಿಂಟ್ ಏಳು ಐದು ಕಿಲೋಮೀಟರ್, ಮೂರು ಪಾಯಿಂಟ್ ಎಂಟು ಕಿಲೋಮೀಟರ್, ಇಪ್ಪತ್ತು ಕಿಲೋಮೀಟರ್, ಏಳು ಪಾಯಿಂಟ್ ಎಂಟು ಕಿಲೋಮೀಟರ್, ಎಂಟು ಪಾಯಿಂಟ್ ಒಂಬತ್ತು ಐದು ಕಿಲೋಮೀಟರ್, ಇಪ್ಪತ್ತೈದು ಪಾಯಿಂಟ್ ಅರವತ್ತೈದು ಕಿಲೋಮೀಟರ್, ಹತ್ತು ಕಿಲೋಮೀಟರ್, ಹದಿನೈದು ಕಿಲೋಮೀಟರ್, ಇಪ್ಪತ್ತೈದು ಕಿಲೋಮೀಟರ್. ಆರು ನೋಡಿ ಏನಿದೆ? ಈ ಕೆಳಕಂಡ ಅಳತೆಗಳನ್ನು ಕೂಡಿಸುವಂತ ಇದೆ. ಮೊದಲನೇದು ಮೊದಲನೇದು ಇಲ್ಲಿ ಕೂಡಿಸಿದಾಗ ಎಷ್ಟು ಬಂತು? ತೊಂಬತ್ತೆಂಟು ಮೀಟರ್ ಮೂವತ್ತೊಂದು ಸೆಂಟಿಮೀಟರ್, ನೂರ ಮೂವತ್ತೊಂಬತ್ತು ಸೆಂಟಿಮೀಟರ್ ಎಂಬತ್ಮೂರು ಸೆಂಟಿಮೀಟರ್, ಒಂದು ಸಾವಿರದ ಒಂದೂರ ತೊಂಬತ್ತೊಂದು ಮೀಟರ್ ಐವತ್ತೇಳು ಸೆಂಟಿಮೀಟರ್.
ನಾಲ್ಕನೇದು ಕೂಡ ಒಂದ್ ಸಾವಿರದ ಒಂದೂರ ಆರು ಮೀಟರ್ ಐವತ್ನಾಲ್ಕು ಸೆಂಟಿಮೀಟರ್. ಸೊ ಇದೇ ರೀತಿ ಒಂಬತ್ತರ ತನ ಮಾಡಿದ್ದೇನೆ. ಅದಾದ್ಮೇಲೆ ಐದು, ಇವುಗಳನ್ನು ಕಳೆ ಅಂತ ಇದೆ, ಆಯ್ತಾ? ಮೊದಲನೇದು ಎಷ್ಟು ಬರುತ್ತೆ? ನೂರ ನಾಲ್ಕು ಮೀಟರ್ ಐವತ್ತೇಳು ಸೆಂಟಿಮೀಟರ್. ಅದೇ ರೀತಿ ಎಲ್ಲ ಆರನ್ನು ಬಿಡಿಸಿದ್ದೇನೆ, ನೀವು ಕೂಡ ಬರ್ಕೊಳ್ಳಿ. ಇನ್ನಿದೆ ನೋಡಿ ಆರು, ಈ ಸಮಸ್ಯೆಗಳನ್ನು ಬಿಡಿಸು. ಒಂದು, ಹದಿನಾರು ಸೆಂಟಿಮೀಟರ್ ಉದ್ದದ ದಾರವನ್ನು ನಾಲ್ಕು ಸೆಂಟಿಮೀಟರ್ ಉದ್ದದ ಎಷ್ಟು ತುಂಡುಗಳಾಗಿ ಮಾಡಬಹುದು? ದಾರದ ಉದ್ದ ಹದಿನಾರು ಸೆಂಟಿಮೀಟರ್, ಆದ್ದರಿಂದ ನಾಲ್ಕು ಸೆಂಟಿಮೀಟರ್ ಉದ್ದದ ತುಂಡುಗಳು ಹದಿನಾರು ಡಿವೈಡೆಡ್ ಬೈ ನಾಲ್ಕು ಎಷ್ಟಾಗುತ್ತೆ? ನಾಲ್ಕು ತುಂಡುಗಳನ್ನ ಮಾಡಬಹುದು. ಒಂದು ಸ್ಕರ್ಟ್ ಹೊಲಿಯಲು ಮೂರು ಮೀಟರ್ ಬಟ್ಟೆ ಬೇಕು. ಅದೇ ಅಳತೆಯ ಹತ್ತು ಸ್ಕರ್ಟ್ಗಳನ್ನು ಹೊಲೆ ಹೊಲೆ ಹೊಲಿಯಲು ಬೇಕಾಗುವ ಬಟ್ಟೆ ಎಷ್ಟು ಕೇಳಿದ್ದಾರೆ, ಆಯ್ತಾ? ಒಂದು ಸ್ಕರ್ಟ್ ಹೊಲಿಯಲು ಬೇಕಾಗುವ ಬಟ್ಟೆ ಮೂರು ಮೀಟರ್, ಹತ್ತು ಸ್ಕರ್ಟ್ ಹೊಲಿಯಲು ಬೇಕಾದ ಬಟ್ಟೆ ಮೂರು ಗುಂಡ್ಲೆ ಹತ್ತು ಮೂವತ್ತು ಮೀಟರ್. ಮೂರನೇದು ನೋಡಿ, ನಾಲ್ಕು ಜನ ಕೂಲಿಯವರು ಒಂದು ದಿನಕ್ಕೆ ಆರು ಪಾಯಿಂಟ್ ಐದು ಕಿಲೋಮೀಟರ್ ರಸ್ತೆ ಸ್ವಚ್ಛ ಮಾಡಿದರೆ ಐದು ದಿನಗಳಲ್ಲಿ ಅವರು ಸ್ವಚ್ಛ ಮಾಡುವ ರಸ್ತೆ ಆರು ಪಾಯಿಂಟ್ ಐದು ಕಿಲೋಮೀಟರ್ ಗುಣಿಲೆ ಐದು ಮೂವತ್ತೆರಡು ಪಾಯಿಂಟ್ ಐದು ಕಿಲೋಮೀಟರ್ ಅಷ್ಟು. ಇನ್ನು ಏಳಿದೆ ನೋಡಿ, ಬಿಟ್ಟ ಸ್ಥಳ ತುಂಬು ಅಂತ ಇದೆ, ಆಯ್ತಾ? ಮೇಲ್ಗಡೆ ಮೀಟರ್ ಕೊಟ್ಟಿದ್ದಾರೆ, ಕೆಳಗಡೆ ಕಿಲೋಮೀಟರ್. ಎರಡು ಸಾವಿರ ಮೀಟರ್ ಅಂದ್ರೆ ಎರಡು ಕಿಲೋಮೀಟರ್, ಐದು ಸಾವಿರ ಮೀಟರ್ ಅಂದ್ರೆ ಐದು, ಆಯ್ತಾ? ಒಂಬತ್ತು ಸಾವಿರ ಮೂರು ಪಾಯಿಂಟ್ ಐದು, ಏಳು ಸಾವಿರದ ಐದುನೂರು, ನಾಲ್ಕು, ಎಂಟು ಸಾವಿರದ ಐದುನೂರು, ಆಯ್ತಾ? ಅದೇ ರೀತಿ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ನಾವು ಎಲ್ಲ ರೀತಿಯ ಹೋಮ್ವರ್ಕ್ಗಳನ್ನ ಈ ಚಾನಲ್ ಮುಖಾಂತರ ಹಾಕುತ್ತೇವೆ. ನೀವು ಇದನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪುತ್ತದೆ. ಎಂಟು ನೋಡಿ, ಅಳತೆ ಮಾಡಿ ಬರೆ ಅಂತ ಇದೆ. ಸೆಂಟಿಮೀಟರ್, ಮೀಟರ್. ಗಣಿತ ಪುಸ್ತಕ ನಾವು ಯಾವ್ದ್ರಲ್ಲಿ ಹೇಳ್ತೀವಿ? ಸೆಂಟಿಮೀಟರ್ನಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಐದು. ನೀವು ಕೂಡ ನಿಮ್ಮ ಅಳತೆ ಪಟ್ಟಿ ತೆಗೆದುಕೊಂಡು ಗಣಿತ ಪುಸ್ತಕದ ಅಳತೆ ಮಾಡಿ, ಆಯ್ತಾ? ಅದಾದ್ಮೇಲೆ ನಿನ್ನ ತರಗತಿಯ ಕಪ್ಪು ಹಲಗೆಯ ಉದ್ದ ಎರಡು ಮೀಟರ್, ಯಾಕಂದ್ರೆ ಸೆಂಟಿಮೀಟರ್ನಲ್ಲಿ ಬರೆದ್ರೆ ಎರಡು ನೂರ ಆಗುತ್ತೆ, ಅದಕ್ಕೋಸ್ಕರ ಎರಡು ಮೀಟರ್. ನಿಮ್ಮ ಶಾಲಾ ಕೊಠಡಿಯ ಅಗಲ ಐದು ಪಾಯಿಂಟ್ ಎಂಟು ಮೀಟರ್. ನಿನ್ನ ಬೆಂಚಿನ ಉದ್ದ ಒಂದು ಪಾಯಿಂಟ್ ಐದು ಮೀಟರ್. ಕಿರು ಪರೀಕ್ಷೆ ಇದೆ ನೋಡಿ, ಆಯ್ತಾ? ಕೆಳಗಿನ ಲೆಕ್ಕಗಳನ್ನು ಬಿಡಿಸು. ಆರ್ನೂರ ಎಪ್ಪತ್ನಾಲ್ಕು ಸೆಂಟಿಮೀಟರ್ ಅನ್ನು ಮೀಟರ್ಗೆ ಪರಿವರ್ತಿಸು. ಆರ್ನೂರ ಎಪ್ಪತ್ನಾಲ್ಕು ಡಿವೈಡೆಡ್ ಬೈ ನೂರು, ಆರು ಪಾಯಿಂಟ್ ಏಳು ನಾಲ್ಕು ಮೀಟರ್. ಎರಡು ಸಾವಿರದ ಐದುನೂರ ಮೂವತ್ತೇಳು ಮೀಟರ್ ಅನ್ನು ಕಿಲೋಮೀಟರ್ಗೆ ಪರಿವರ್ತಿಸು. ಡಿವೈಡೆಡ್ ಬೈ ಒಂದು ಸಾವಿರ ಮಾಡಿ ಎರಡು ಪಾಯಿಂಟ್ ಐದು ಮೂರು ಏಳು ಕಿಲೋಮೀಟರ್. ಅದೇ ರೀತಿ ಮೂರು ನೋಡಿ, ಒಂದ್ ಸಾವಿರದ ಆರ್ನೂರ ತೊಂಬತ್ತೈದು ಮೀಟರ್ ಅನ್ನು ಮಿಲಿಮೀಟರ್ಗೆ ಪರಿವರ್ತಿಸು. ಒಂದ್ ಸಾವಿರದ ಆರ್ನೂರ ಐದು ಗುಣಿಲೆ ಒಂದು ಸಾವಿರ ಮಾಡಿ ಎಷ್ಟಾಗುತ್ತೆ? ಹದಿನಾರು ಲಕ್ಷದ ತೊಂಬತ್ತೈದು ಸಾವಿರ ಮಿಲಿಮೀಟರ್. ನಾಲ್ಕು ನೋಡಿ ಏನಿದೆ, ಒಂದು ಖಾಲಿ ನಿವೇಶನದ ಉದ್ದ ಇಪ್ಪತ್ತೈದು ಮೀಟರ್ ಇದೆ. ಈ ಉದ್ದವನ್ನು ಸೆಂಟಿಮೀಟರ್ಗೆ ಪರಿವರ್ತಿಸಿ. ಇಪ್ಪತ್ತೈದು ಗುಣಿಲೆ ನೂರು ಎರಡು ಸಾವಿರದ ಐದುನೂರು ಸೆಂಟಿಮೀಟರ್. ಐದು ಏನಿದೆ, ಇವುಗಳ ಮೊತ್ತಗಳನ್ನು ಕಂಡುಹಿಡಿಯಿರಿ. ಮೂವತ್ತೈದು ಮೀಟರ್ ಅಂದ್ರೆ ಮೀಟರ್ ಸೆಪ್ರೇಟ್ ಆಗಿ ಬರ್ಕೊಳ್ಳಿ, ಸೆಂಟಿಮೀಟರ್ ಸೆಪ್ರೇಟ್ ಆಗಿ ಬರ್ಕೊಳ್ಳಿ. ಉತ್ತರ ಎಷ್ಟು ಬರುತ್ತೆ? ಐವತ್ತು ಮೀಟರ್ ತೊಂಬತ್ತು ಸೆಂಟಿಮೀಟರ್. ಬಿ ನೋಡಿ, ಎಂಟು ಕಿಲೋಮೀಟರ್ ಎರಡುನೂರ ಐವತ್ತು ಮೀಟರ್ ಮತ್ತು ಮೂ ಇಪ್ಪತ್ತೆರಡು ಕಿಲೋಮೀಟರ್ ಮತ್ತು ಮುನ್ನೂರ ಐವತ್ತು ಮೀಟರ್, ಇವುಗಳ ಎರಡನ್ನ ಕೂಡಿಸಿದಾಗ ಮೂವತ್ತು ಕಿಲೋಮೀಟರ್ ಆರುನೂರು ಮೀಟರ್ ಬರುತ್ತೆ. ಆಯ್ತಾ? ಆರು, ಇವುಗಳ ವ್ಯತ್ಯಾಸ ಕಂಡುಹಿಡಿಯಿರಿ. ಅಂದ್ರೆ ಇಲ್ಲಿ ಮೈನಸ್ ಮಾಡಬೇಕು. ಮೊದಲನೇ ಉತ್ತರ ಎಷ್ಟು ಬರುತ್ತೆ? ಎ ಇಪ್ಪತ್ತೇಳು ಮೀಟರ್ ಹದಿಮೂರು ಸೆಂಟಿಮೀಟರ್. ಬಿ ಎಷ್ಟು ಬರುತ್ತೆ? ನೂರ ಅರವತ್ತೊಂಬತ್ತು ಕಿಲೋಮೀಟರ್ ಏಳ್ನೂರ ಎಪ್ಪತ್ತೈದು ಮೀಟರ್. ಏಳು ಏನಿದೆ, ಒಂದು ಶರ್ಟ್ ಹೊಲಿಯಲು ಒಂದು ಮೀಟರ್ ಎಪ್ಪತ್ತೈದು ಸೆಂಟಿಮೀಟರ್ ಬಟ್ಟೆ ಬೇಕಾಗುತ್ತದೆ. ಅದೇ ಅಳತೆಯ ಆರು ಶರ್ಟ್ ಹೊಲಿಯಲು ಎಷ್ಟು ಬೇಕಾಗುತ್ತದೆ ಕೇಳಿದ್ದಾರೆ. ಆಯ್ತಾ? ಏನ್ ಮಾಡೋದು? ಒಂದು ಪಾಯಿಂಟ್ ಎಪ್ಪತ್ತೈದು ಅಂದ್ರೆ ಒಂದು ಮೀಟರ್ ಎಪ್ಪತ್ತೈದು ಸೆಂಟಿಮೀಟರ್ ಅಂದ್ರೆ ಒಂದು ಪಾಯಿಂಟ್ ಎಪ್ಪತ್ತೈದು ಸೆಂಟಿಮೀಟರ್ ಆಗುತ್ತೆ. ಗುಣಿಲೆ ಆರ್ ತಗೊಳ್ಳಿ. ಅದಾದ್ಮೇಲೆ ಹತ್ತು ಪಾಯಿಂಟ್ ಐವತ್ತು ಹತ್ತು ಪಾಯಿಂಟ್ ಐದು ಸೊನ್ನೆ ಮೀಟರ್ ಬಟ್ಟೆ ಬೇಕಾಗುತ್ತದೆ. ಎಷ್ಟು? ಆರು ಶರ್ಟ್ ಹೊಲಿಯಲು. ಆಯ್ತಾ? ಸೊ ಇಲ್ಲಿಗೆ ಈ ಪಾಠ ಮುಗಿದಿರುತ್ತದೆ. ಪಾಠ ಹತ್ತು ಯಾವುದಿದೆ? ಸುತ್ತಳತೆ ಮತ್ತು ವಿಸ್ತೀರ್ಣ. ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಎಲ್ಲ ರೀತಿಯ ಹೋಮ್ವರ್ಕ್ಗಳನ್ನು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ಒಮ್ಮೆ ಎಲ್ಲ ವಿಡಿಯೋಗಳನ್ನು ನಾವು ಹಾಕಿದ್ದೇವೆ. ಆಯ್ತಾ? ಸೊ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ತಪ್ಪದೇ ಮಾಡಿಕೊಳ್ಳಿ. ನಾವು ಇದನ್ನ ಹತ್ತನೇ ಹತ್ತನೇ ಅಧ್ಯಾಯ ಯಾವುದಿದೆ? ಸುತ್ತಳತೆ ಮತ್ತು ವಿಸ್ತೀರ್ಣ. ಇದನ್ನ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಸೊ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಭೇಟಿಯಾಗೋಣ.